ನಿನಗೆ ಅರ್ಪಣ ಮಾಡ್ತೀನಪ್ಪ, ಇದು ಬೇರೆದಕ್ಕೆ ಬದಲಾಯಿಸುವುದಿಲ್ಲ, ನಿನಗೇ ಸರ್ವಾರ್ಪಣ ಮಾಡ್ತೀನಿ ಅನ್ನೋದಕ್ಕೆ ಸಾಷ್ಟಾಂಗ ಅಂತಾರೆ. ಒಮ್ಮೆ ಗುರುವಿಗೆ ಗುಲಾಮನಾಗೇ ಬಿಡ್ಬೇಕು, ಹಿಂತಿರುಗಿ ಬರಬಾರ್ದು. ಇದು ಸಾಷ್ಟಾಂಗ ಅಂತಾರೆ. ನೀವು ಹಾಕಿರಿ, ಭಾಳ ಸಲ ಹಾಕಿರಿ, ಆದರೆ ಗುರುವಿನ ಕರುಣ ಹಂಗೆ ಬರುವುದಿಲ್ಲ. ಗುರು ನೋಡ್ತಿರ್ತಾನೆ, ಗುರುಗಳು ನಮ್ಮನ್ನು ದೃಷ್ಟಿಸ್ತಿರ್ತಾನೆ, ನಮಗೆ ವರ್ತನೆಗಳು ನೋಡ್ತಿರ್ತಾನೆ. ಯಾವಾಗ ಆತನ ಕರುಣೆ ಬಿತ್ತು ಮುಗಿ, ಜನ್ಮನೇ ಪಾವನನ್ರಿ, ಜನ್ಮ ಪಾವನ. ಯಾವಾಗ ಕರುಣ ಆಯಿತು, ಆತ ಕರೆದು ಏನು ಮಾಡ್ತಾನ? ಲಿಂಗ ಕೊಡ್ತಾನೆ. ಏನು ಕೊಡ್ತಾನ್ರಿ? ಈ ಲಿಂಗ ತಗೋರಪ್ಪ, ಈ ಲಿಂಗ ಬ್ಯಾರೆ ಅಲ್ಲ, ಪರಮಾತ್ಮ ಬ್ಯಾರೆ ಅಲ್ಲ ಅಂತ ಲಿಂಗ ಅಷ್ಟ ಕೊಡುವುದಿಲ್ಲ. ನಿಮ್ಮ ತಲೆಯ ಮೇಲೆ ಅಭಯಹಸ್ತವನ್ನು ಇಟ್ಟು ಕಿವಿಯೊಳಗ ಒಂದು ಉಪದೇಶ ಮಾಡ್ತಾರವರು. ಏನು ಮಾಡ್ತಾರು? ಉಪದೇಶ. ಅದು ಎಷ್ಟು ಮಂದಿ ಉಪದೇಶ ಮಾಡಿಕೊಂಡರೋ ಗೊತ್ತಿಲ್ಲ. ಬೋಧನೆ ಅಂದರೆ ಕಿವಿಯುವುದು ಬದೇ. ಬೋಧನೆ ಬೋಧನೆ ಕಿವಿಯುವುದಂತೆ, ಉಪದೇಶ ಅಂದ್ರೆ ಕಿವಿಯುವುದು ಅಂತ ತಿಳ್ಕೊಂಡ್ರೆ ಏನು? ನೀನು ಬೇರೆ ಯಾರೂ ಅಲ್ಲ, ಆ ಪರಮಾತ್ಮನ ಸ್ವರೂಪೇ ಇದ್ದಿ ಅಂತೇಳಿ ಬೋಧನೆ ಮಾಡೋದೇ ನಿಜವಾದ ಉಪದೇಶ ಅಂದ್ರವರು. ನೀನು ಬ್ಯಾರೆ ಅಲ್ಲಪ್ಪ, ಆ ಓಂ ನಮಃ ಶಿವಾಯದಿಲ್ಲ ಅದೇ ನೀನಿದೀಯ ಅಂತ ಹೇಳ್ತಾರೆ. ತಿಳಿತಿಲ್ಲಮ್ಮ? ಅದನ್ನೇ ಅವರು ಶರಣರು ಏನು ಮಾಡ್ದಂದ್ರ, ಆತ್ಮಕ್ಕ ಓಂಕಾರ ಅಂದರು, ಆಕಾಶಕ್ಕೆ ಯಕಾರ ಅಂದರು, ವಾಯುವಿಗೆ ವಾಕಾರ ಅಂದರು, ಏನು ಅಗ್ನಿಗೆ ಶಿಕಾರ ಅಂದರು, ಜಲಕ್ಕೆ ಮಕಾರ ಅಂದರು, ಪೃಥ್ವಿಗೆ ನಕಾರ ಅಂದರು. ಈಗ ಹೇಳ್ರಿ, ಯಾವ ಬ್ಯಾರೆ ಅದವು? ಯಾವ ಬದ ಹೇಳ್ರಿ? ಪ್ರಣವಾರೂಢನು ಕರೆಕ್ಟ್ ಆತಿಲ್ರಿ ಈಗ? ಪ್ರಣವ ರೂಢನು, ಪ್ರಣವ ಸ್ವರೂಪನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಓಂ ನಮಃ ಶಿವಾಯ ಬ್ಯಾರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಪ್ರಕೃತಿ ಬ್ಯಾರೆ ಅಲ್ಲ, ಪುರುಷ ಬ್ಯಾರೆ ಅಲ್ಲ. ಪುರುಷ ಪ್ರಕೃತಿ ಅಂತ ಒಂದು ಭಾಷೆ ಹೇಳ್ತಾರ, ಅದನ್ನೇ ಶಿವ ಶಕ್ತಿ ಅಂತ ಹೇಳ್ತಾರ, ಅದನ್ನೇ ಅಂಗ ಲಿಂಗ ಅಂತಾರೆ. ಹಂಗಂದ್ರೆ ಬ್ಯಾರೆ ಅಲ್ಲ, ಪ್ರಕೃತಿ ಅಂದ್ರೆ ಬ್ಯಾರೆ ಅಲ್ಲ, ಶಕ್ತಿ ಅಂದ್ರೆ ಬ್ಯಾರೆ ಅಲ್ಲ.
ತಿಳ್ತೀನಮ್ಮ? ಪುರುಷ ಅಂದ್ರೆ ಬ್ಯಾರೆ ಅಲ್ಲ, ಶಿವ ಅಂದ್ರೆ ಬ್ಯಾರೆ ಅಲ್ಲ, ಲಿಂಗ ಅಂದ್ರೆ ಬ್ಯಾರೆ ಅಲ್ಲವೇ ಅಲ್ಲ. ಶಬ್ದದಿಂದ ಬ್ಯಾರೆ ಬೇರೆ, ಆದರೆ ಇರೋದೇ ಎರಡರಲ್ಲಿಂದನೇ ಆಗ್ತದೆ. ಉದಾಹರಣೆಗೆ ಒಂದು ಮಗು ಹುಟ್ಟಬೇಕಾದ್ರೆ ತಾಯಿ ಬೇಕು, ತಂದೆ ಬೇಕು. ತಾಯಿಲಿಂದ ಹುಟ್ಟಾಕ ಬರ್ತದೇನು? ಬರೇ ತಂದೆಯಿಂದ ಹುಟ್ಟಾಕ ಬರ್ತದೇನು? ಲೌಕಿಕದೊಳಗೆ ತಂದೆ ತಾಯಿಯಿಂದ ಹುಟ್ಟಿದ ಮಗು ಹೆಣ್ಣಾಗಲಿ ಗಂಡಾಗಲಿ ಅದರೊಳಗೆ ಬರೇ ತಾಯಿ ಅಷ್ಟೇ ಇರೋದಿಲ್ಲ, ತಂದೆ ಅಷ್ಟೇ ಇರೋದಿಲ್ಲ. ನೀವು ತಪ್ಪು ತಪ್ಪು ತಿಳ್ಕೊತೀರಿ. ಹೆಣ್ಮಕ್ಳನ್ನ ಬ್ಯಾರೆ ಅಂತ ತಿಳ್ಕೊತೀರಿ, ಗಂಡ್ಮಕ್ಳಂತ ಬ್ಯಾರೆ ಅಂತ ತಿಳ್ಕೊತೀರಿ. ಗಂಡ್ಮಕ್ಳೊಳಗೂ ಹೆಣ್ಣತನ ಇರ್ತದ, ಹೆಣ್ಮಕ್ಳೊಳಗೂ ಗಂಡತನ ಇರ್ತದ. ಎರಡೂ ಮಿಶ್ರಾಗಿ ಬಂದಿರ್ತಾವು, ಬ್ಯಾರೆ ಹಂಗಾಕೈತೆ? ಆಗುದಿಲ್ಲ. ನಿಮ್ಮ ಕಲ್ಪನಾ ತಪ್ಪಿರ್ತದ. ಆದ್ರೆ ತಂದೆ ತಾಯಿಯಿಂದ ಹುಟ್ಟಿದ ಮಗು ಅದೇ ಮಗು ಮತ್ತೆ ತಾಯಿ ಆಗ್ತದೆ, ತಂದೆ ಆಗ್ತದೆ. ಸುಳ್ಳ ಕರೀರಿ, ಹಾಕಿತಿಲ್ರಿಪ್ಪ, ಹೌದಲ್ರಿ? ಅದೇ ರೀತಿ ನಮ್ಮ ಶರಣರು ಪ್ರಕೃತಿಗೆ ತಾಯಿ ಅಂದರು, ಪುರುಷನಿಗೆ ತಂದೆ ಅಂದರು. ಅವೆರಡರಿಂದ ಹುಟ್ಟಿದಂಥ ಜೀವಿಗಳು ಮತ್ತು ಅದರ ವಂಶನೇ ಹೌದಲ್ರಿ? ಹೌದಲ್ರಿಪ್ಪ? ಮತ್ತು ಆ ಮಗು ತಾಯಿಯನ್ನೇ ಹೋಲಿಸ್ಬೇಕು, ತಂದೆನೇ ಹೋಲಿಸ್ಬೇಕು. ಅಂದಾಗ ಮಾತ್ರ ದೇವರಾಗಕ್ಕೆ ಬರ್ತೈತಿ, ಇಲ್ಲಿಕ್ರ ಬರುವುದಿಲ್ಲ. ಮತ್ತು ತಾಯಿ ಆಗ್ಬೇಕಂದ್ರೆ ಏನೇನು ಬೇಕಮ್ಮ? 9 ತಿಂಗಳು ಹೊರುವುದು ಬೇಕು, ಹೊರಬೇಕಾಗ್ತದೆ. 9 ತಿಂಗಳ ಹೊತ್ಕೋಬೇಕು, ಮೊಲಿ ಕುಡಿಸ್ಬೇಕು, ಎತ್ಕೊಂಡ್ಬೇಕು, ಜೋತಾಡ್ಬೇಕು, ಜಳಕ ಮಾಡಿಸ್ಬೇಕು, ಎಷ್ಟು ಅಳ್ತಾಳ ಅದೆಲ್ಲ ಜೋಪಾನ ಮಾಡಿ 5 ಮಕ್ಕಳು 10 ಮಕ್ಕಳಿದ್ರು 10 ಮಕ್ಕಳನ್ನ ಒಂದೇ ರೀತಿ ನೋಡಿದಾಗ ತಾಯಿ ಹಾಕಳಾಕಿ ಹಾಕಳಿರ್ರಿ, ಹೌದಲ್ಲಮ್ಮ? ಮತ್ತಂದೆ ಆದ್ರೆ ದುಡ್ಡು ತಂದು ಹಾಕ್ಬೇಕು, ಕಷ್ಟ ಸುಖ ನೋಡ್ಬೇಕು, ವಿದ್ಯಾಭ್ಯಾಸ ಮಾಡ್ಬೇಕು, ಆವಾಗ ತಂದೆ ಹಾಕಾನು. ಅವರಿಬ್ಬರ ಆಚರಣೆಗಳನ್ನ ತಿಳ್ಕೊಂಡು ಈ ಮಗು ಕೂಡ ಹಂಗೆ ಆದ್ರೆ ಆವಾಗ ತಾಯಿ ತಂದೆ ಆಗ್ತದೆ. ಇಲ್ಲಿಕಂದ್ರೆ ಅವ ಉಡಾಳಾದ, ಸಾರಾಯಿ ಕುಡಿಯಾಕ ಹೋದ, ಇಷ್ಟಪಟ್ಟು ಆಡ್ದ, ಹೆಂಗೆ ತಾಯಿ ಅಕ್ಕನ ಹೆಂಗೆ ತಂದೆ ಅಕ್ಕನ ಲೌಕಿಕದೊಳಗೆ ಹಂಗೆ ಪ್ರಕೃತಿ ಗುಣಗಳು ಮತ್ತು ಪರಮಾತ್ಮನ ಗುಣಗಳು ನಮ್ಮಲ್ಲಿ ಏನು ಮಾಡಬೇಕು? ಅಳವಡಿಸಿಕೊಳ್ಳಬೇಕು. ಪ್ರಕೃತಿ ಗುಣದೊಳಗೆ ಪೃಥ್ವಿ ಒದಿತಾರ, ತುಳಿತಾರ, ಉಗುಳ್ತಾರ, ಒಂದು ಎರಡು ಮಾಡ್ತಾರೆ, ಒಂದು ದಿನ ಬೇಸರ ಮಾಡಿಕೊಂಡಿಲ್ಲ. ಆ ಗುಣ ನಮ್ಮಲ್ಲಿ ಬರಬೇಕು. ಏನಮ್ಮ?
ನೀರಿನ ಗುಣ ಎಷ್ಟು ಹೊಲಸಾದರೂ ಕೂಡ ಅದನ್ನೆಲ್ಲ ಸ್ವಚ್ಛ ಮಾಡಿ ಸ್ವಚ್ಛ ಮಾಡಿ ಸ್ವಚ್ಛ ಮಾಡಿ ಎಲ್ಲ ಜೀವಿಗಳಿಗೆ ಜಲವಾಗಿ ಕೊಡುವಂಥ ನೀರು ಹೆಂಗೆ ಎಲ್ಲರಿಗೂ ಉಪಕಾರಿ ಆಗ್ತದಲ್ಲ, ಹಂಗೆ ನಾವು ಕೂಡ ಜೀವಜಲದಂತೆ ಎಲ್ಲರಿಗೂ ಉಪಯುಕ್ತ ಆಗಬೇಕು. ಹೌದಲ್ಲಮ್ಮ? ಅಗ್ನಿ ಏನು ಮಾಡ್ತದ? ಎಲ್ಲವನ್ನೂ ಸುಟ್ಟಾಗ್ತದ. ಯಾಕೆ ಸುಟ್ಟಾಗ್ತದಂದ್ರೆ ಅದು ಹೊಲಸಾಗ್ತದ, ಗೊಬ್ಬರ ಆಗ್ತದ, ಮಾಲಿನ್ಯ ಆಗ್ತದ, ಅವನ್ನೆಲ್ಲ ಇಟ್ಟುಕೊಳ್ಳಬಾರ್ದು ಅಂತೇಳಿ ಅಗ್ನಿ ಅದನ್ನು ಸುಡ್ತದ. ಇಲ್ಲಿ ಮಾಲಿನ್ಯ ಯಾವುದಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರವಂತ ಅಗ್ನಿಗಳನ್ನ ಸುಟ್ಟಾಕಿಬಿಟ್ರೆ ಆವಾಗ ಅಗ್ನಿ ತತ್ವ ಆಗ್ತದೆ. ವಾಯು ಎಷ್ಟು ಕೆಲಸ ಮಾಡ್ತದ, ಅದು ಎಲ್ಲ ಜೀವಿಗಳಿಗೂ ಪ್ರಾಣ ಚೈತನ್ಯ ಆಗ್ತದೆ. ಕುಂದ್ರಾಕ, ಏಳಾಕ, ಏನು ಅಡ್ಡಾಡಾಕ, ಏನೇನು ಕೆಲಸ ಮಾಡಬೇಕಾದ್ರೂ ಗಾಳಿ ಇರ್ಲಿಕ್ಕೆ ನೀವು ಏನು ಮಾಡೋಕ್ಕಾಗೋದಿಲ್ಲ. ಹೆಂಗೆ ಎಲ್ಲರಿಗೂ ಉಪಕಾರಿಯಾಗಿ ಗಾಳಿ ಮಾಡ್ತದ, ಆ ಗಾಳಿ ಒಳಗೆ ಎರಡು ಪ್ರಕಾರ ಇರ್ತಾವೆ, ಒಂದು ಬಿರುಗಾಳಿ, ಒಂದು ತಂಗಾಳಿ. ಬಿರುಗಾಳಿ ಆಗಬಾರ್ದು ಅಂತಾರೆ ಅವರು. ಯಾಕಂದರೆ ಬಿರುಗಾಳಿ ಒಂದು ಸಲ ಬೀಸ್ತದ, ಗಿಡ ಮರ ಮನೆ ಎಲ್ಲವೂ ಬಿದ್ದು ಹೋಗ್ಬಿಡ್ತಾವು, ಜೀವನಾಶ ಆಗ್ತದೆ. ಹಂಗಾದ್ರೆ ಗಾಳಿಗೆ ಅಸ್ತಿತ್ವ ಇರುವುದಿಲ್ಲ. ತಂಗಾಳಿ ಹಂಗಲ್ಲ, ಎಲ್ಲರೂ ಬದುಕತಿ. ಅಂದರೆ ಇಲ್ಲಿ ಏನು ತಿಳ್ಕೋಬೇಕು, ಬಿರುಗಾಳಿ ಅಂದ್ರೆ ಸಿಟ್ಟು, ಅವ್ರಿಗೆ ಹೊಡಿಬೇಕು ಇವ್ರಿಗೆ ಹೊಡಿಬೇಕು ಅಂತೇನು ಮಾಡ್ತಿರಲ್ಲ, ಅದಕ್ಕೆ ಬಿರುಗಾಳಿ ಆಗ್ತಾರೆ. ಹಂಗಾಗಬಾರ್ದು. ಗಾಳಿ ಗಾಳಿಯ ಕೂಡಿ ಜಾಳಂದ್ರ ಗಿರಿಗಳನ್ನು ದಾಳಿಯನ್ನು ಮಾಡುವುದನ್ನು ಕೇಳಿ ಆನು ಬೆರಗಾದೆ ಅಂತಾರೆ ಅವರು. ಏನಂತಾರು? ಇವತ್ತರ ತಿಳ್ಕೋರಿ, ನೀವು ಯಾರು ಕೂಡ ಜಗಳ ಮಾಡ್ತೀರಂದ್ರೆ ಗಾಳಿ ಐತಂತ ಜಗಳ ಮಾಡ್ತೀರಿ. ಯಾರು ಕೂಟ? ಗಾಳಿ ಇದ್ದರೂ ಕೂಟನ. ನಿಮ್ಮ ಗಾಳಿ ಹೋಯ್ತು, ನಮ್ಮ ಗಾಳಿನೂ ಹೋಯ್ತಂದ್ರೆ ಗುದ್ದಾಡೋದು ಯಾರಿಂದ? ಏನಮ್ಮ? ಅದು ನಾವು ತಿಳ್ಕೋಬೇಕು. ನಮ್ಮ ಗಾಳಿ ಗುದ್ದಾಡಕ್ಕಲ್ಲ, ಎಲ್ಲರಿಗೂ ಉಪಜೀವನಕ್ಕೆ ಮಾಡಿಕೊಂಡಾಗ ಮಾತ್ರ ನಾವು ಏನಾಗ್ತೀವಿ? ಪರಮಾತ್ಮನ ಸಮೀಪೆ ಹೋಗ್ತೀವಿ. ಆಕಾಶ ಎತ್ತರ ಬರ್ರಿ ನೀವು, ಎಷ್ಟು ಕಾರು ತೊಗೊಂಡು ಬರ್ತೀರಿ ತೊಗೊಂಡು ಬರ್ರಿ, ಎಷ್ಟು ಬಂಗಲಾ ಕಟ್ತೀರಿ ಕಟ್ರಿ, ಇನ್ನೂ ಜಾಗ ಮಾಡಿಕೊಡ್ತೀನಿ ಅಂತ ಹೇಳ್ತದೆ. ಹಂಗೆ ನಾವು ಹೃದಯ ವಿಶಾಲ ಮಾಡ್ಕೋಬೇಕು. ಬರ್ರಿ ನೀವು ಬರ್ರಿ ನೀವು ಬರ್ರಿ. ಅಪ್ಪಾರ ನೋಡ್ರಿ, ಅವ್ರಿಗೇನು ಆರಾಮ ಇರ್ಬೋದು, ಎಲ್ಲಾರ ಒಂದು ಕಡೆ ಇದ್ದು ಎಲ್ಲಿದ್ದು ಬಿಡು ಸೋಮ ಇದೇನು ಮಾಡುವ ಅಂತೇಳಿ ಒಂದೇ ಕಡೆ ಇದ್ದು ಎರಡು ಹೊತ್ತು ಉಂಡು ಇರ್ಬೋದಾಗಿತ್ತಿಲ್ರಿ. ನೀವು ಬರ್ರಿ ನೀವು ಬರ್ರಿ ನೀವು ಬರ್ರಿ ಎಲ್ಲರೂ ಬರ್ರಿ, ಕೂಡಿ ತಿನ್ರಿ ಕೂಡಿ ತಿನ್ರಿ ಅಂತೇಳಿ ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾರಲ್ಲ, ಇದು ಪರಮಾತ್ಮನ ಸಮೀಪ ಹೋಗು.
ನೋಡಿ ಹೆಂಗೈತಿ ಸಟಸ್ಥಲ ಸಿದ್ಧಾಂತ, ಭಾಳ ಒಳ್ಳೆಯದೈತಿ ನಮ್ಮ ಸಣ್ಣರು ಕೊಟ್ಟಿದ್ದು. ಇನ್ನು ಆತ್ಮ ಅದು ಅಣುವಿಂಗೆ ಅಣು, ಮಹತ್ತರಕ್ಕೆ ಮಹತ್ತರ. ಸಣ್ಣ ಹನಿನೂ ಆಗ್ಬೋದು, ಸಾಗರನೂ ಆಗ್ಬೋದು, ಕೆರೆನೂ ಆಗ್ಬೋದು, ಹಳ್ಳನೂ ಆಗ್ಬೋದು, ಹೊಳಿನೂ ಆಗ್ಬೋದು. ಹನಿ ನೀರ ಅದು. ಸಮುದ್ರ ಅಂದ್ರೆ ನೀರ, ಆವಿ ಅಂದ್ರೆ ನೀರ, ಮೋಡಂದ್ರು ನೀರ, ಗುಡುಗಂದ್ರು ನೀರ, ಸಿಡಿಲಂದ್ರು ನೀರ, ಮಳಿ ಅಂದ್ರು ನೀರ, ಕೆರೆ ಅಂದ್ರು ನೀರ, ಬಾವಿ ಅಂದ್ರು ನೀರ, ಹೊಳಿ ಅಂದ್ರು ನೀರ. ನೋಡಿ, ಒಂದೇ ನೀರು ಇಷ್ಟೆಲ್ಲ ಕೆಲಸ ಮಾಡ್ತದಲ್ಲ. ಸಾಗರೋಪಾದಿಯಾಗಿರುವಂಥ ನೀರನ್ನು ನಾವು ಸಾಗರಕ್ಕೆ ಬಿಟ್ಟು ಕೊಟ್ಟಾಗ ನಮ್ಮ ಹೃದಯ ವಿಶಾಲ ಆಗ್ತದೆ. ಸಾಗರ ಏನು ಮಾಡ್ತದಂತ ಕೇಳಿದರೆ, ಮಳಿ ನೀರು ಬರಲಿ, ಕಟ್ಟಿಗೆ ನೀರು ಬರಲಿ, ಎಣ ಬರಲಿ, ಬ್ಯಾಡ ಅನ್ನೋದಿಲ್ಲ. ಏನು ಮಾಡೋದಿಲ್ಲ? ಏ ನೀ ಯಾಕೆ ಬಂದು, ಹೊಳಿ ನೀರ, ಮಳಿ ನೀರ, ರಾಡಿ ನೀರ ಅಂತ ಅನ್ನೋದಿಲ್ಲ ಅದು. ಬಾ ಬಾ ಆಮೇಲೆ ಸಾಫ್ ಮಾಡ್ತು. ಹಂಗೆ ಹೃದಯ ವಿಶಾಲ ಮಾಡಿಕೊಂಡಾಗ ನಮ್ಮ ಹೃದಯದೊಳಗನೆ ಆ ಪರಮಾತ್ಮ ಇರ್ತಾನ ಅನ್ನೋದಕ್ಕೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನುವಂಥ 6 ಸಾಧನೆಗಳಿಗೆ ನಾವು ಒಳಗೊಂಡ್ರೆ ಪರಮಾತ್ಮನನ್ನು ಬೇರೆ ಎಲ್ಲಿ ಹುಡುಕೋದು ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ನನಗೆ ಕೊಟ್ಟಿರುವಂಥ ಸಮಯದಲ್ಲಿ 40 ನಿಮಿಷ ಅಂದರೆ ಸ್ವಲ್ಪ ಹೆಚ್ಚಾಗಿರ್ಬೋದು, ಆದರೂ ನನ್ನ ಮತಿಗೆ ತಿಳಿದಷ್ಟು ನಮ್ಮ ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತೀನಿ. ಸರ್ವರಿಗೂ ಶರಣು.